ಇಂಡಿ ಪಟ್ಟಣದ ಶಾಂತೇಶ್ವರ ದೇವಸ್ಥಾನದಲ್ಲಿ ಶ್ರೀಮದ್ ರಂಭಾಪುರಿ ಪೀಠದ ಜಗದ್ಗುರು ಶ್ರೀ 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 ಒಂದು ಸಾವಿರದ ಎಂಟು ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳ ಅರವತ್ತೊಂಬತ್ತನೇ ಜನ್ಮದಿನದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಈ ಅದ್ಭುತವಾದ ಕಾರ್ಯಕ್ರಮ. ಹೌದು ವೀಕ್ಷಕರೇ, ಪಟ್ಟಣದ ಶಾಂತೇಶ್ವರ ದೇವಸ್ಥಾನದಲ್ಲಿ ಶ್ರೀಮದ್ ರಂಭಾಪುರಿ ಪೀಠದ ಜಗದ್ಗುರುಗಳಾದ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರುಗಳ ಅರವತ್ತೊಂಬತ್ತನೇ ಜನ್ಮದಿನದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಶ್ರೀ ಸದ್ಗುರು ಶಾಂತೇಶ್ವರರಿಗೆ ಆರತಿ ಪೂಜೆ ಮಾಡುವ ಮೂಲಕ ಗುರುಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗುರುಗಳ ಜನನ ಸಮಾಜದ ಮಾರ್ಗದರ್ಶನಕ್ಕಾಗಿ ಮತ್ತು ನಮ್ಮ ಭವರೋಗ ಕಳೆದು ನಮ್ಮೆಲ್ಲರನ್ನು ಮುಕ್ತಿಯ ಮಾರ ಮಾರ್ಗದರ್ಶನದ ಕಡೆಗೆ ಕೊಂಡೊಯ್ಯುವ ಸಲುವಾಗಿ, ಅದೇ ರೀತಿಯಾಗಿ ಬುದ್ಧ ಮಹಾವೀರರಂಥ ದಾರ್ಶನಿಕರು ಹುಟ್ಟಿಕೊಂಡಿದ್ದು ಸಮಾಜದ ಉದ್ಧಾರಕ್ಕೆಂದು ಶಿರ್ಷಾಡ ಪೀಠದ ಶ್ರೀ ಶ್ರೀ ಒಂದು ಸಾವಿರದ ಎಂಟು ಅಭಿನವ ಮುರುಘೇಂದ್ರ ಶಿವಾಚಾರ್ಯರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ತಡವಲಗದ ಶಿವಯೋಗೇಶ್ವರ ಹಿರೇಮಠದ ಪೂಜ್ಯ ಮರಿದೇವರು ಶಿವಯೋಗಿ ದೇವರು ಸಾನ್ನಿಧ್ಯ ವಹಿಸಿದರು. ಇವರೊಂದಿಗೆ ಕಾಸುಗೋಡು ಬಿರಾದಾರ್, ಶ್ರೀಕಾಂತ್ ದೇವರ್, ಅನಿಲ್ ಪ್ರಸಾದ್ ಏಳ್ಗಿ, ದಾನಯ್ಯ ಹಿರೇಮಠ್, ಶ್ರೀಕಾಂತ್ ಕುಡಿಗನೂರ್, ಅಜಿತ್ ಹಿರೇಮಠ್, ಅಶೋಕಗೌಡ ಬಿರಾದಾರ್, ದೇವೇಂದ್ರ ಕುಂಬಾರ್, ಅನಿಲ್ ಗೌಡ್ ಬಿರಾದಾರ್, ರಾಮಸಿಂಗ ಕನ್ನೊಳ್ಳಿ, ಪ್ರಕಾಶ್ ಬಿರಾದಾರ್, ವಜ್ರಕಾಂತ್ ಕುಡಿಗನೂರ್, ಬಾಳು ಮುಳಜಿ, ಶಾಂತು ಕಂಬಾರ್, ಮಂಜು ದೇವರ್, ಶಿವಾನಂದ ತಾಂಬೆ, ಸೋಮು ನಿಂಬರ್ಗಿಮಠ್, ಅಶೋಕ್ ಅಕಲಾದಿ, ಶಾಂತು ದೇವರ್, ನಗರದ ಹಿರಿಯರು, ಯುವಕರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಕಾರ್ಯಕ್ರಮವು ಅತ್ಯಂತ ಅದ್ಭುತವಾಗಿ ಶ್ರೀ ಶಾಂತೇಶ್ವರ ದೇವ ದೇವಸ್ಥಾನದಲ್ಲಿ ನೆರವೇರಿತು. ಹಾಗಾದರೆ ವೀಕ್ಷಕರೇ, ಶಿರ್ಷಾಡದ ಶ್ರೀಗಳು ತಮ್ಮ ಗುರುಗಳ ಒಂದು ಜನ್ಮದಿನದ ಪ್ರಯುಕ್ತ ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ಗುರು ಪಂಚ ಆಚಾರ್ಯರನ್ನ, ಆರಾಧ್ಯ ಗುರುವರನ್ನ ಸ್ಮರಣೆ ಮಾಡಿ ಈ ನೆಲದ ಒಡೆಯನಾಗಿರುವ ಸದ್ಗುರು ಶಾಂತೇಶ್ವರರ ಕರ್ತೃತ್ವಕ್ಕೆ ಹಣೆಬಾಗಿ ಇವತ್ತಿನ ದಿವಸ ನಾವೆಲ್ಲ ಸೇರಿರೋದು ಶ್ರೀಮದ್ ರಂಭಾಪುರಿ ಪೀಠದ ಜಗದ್ಗುರು ಶ್ರೀ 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 ಒಂದು ಸಾವಿರದ ಎಂಟು ಡಾಕ್ಟರ್ ವೀರ ಸೋಮೇಶ್ವರ ಜಗದ್ಗುರು ಅವರ ಅರವತ್ತೊಂಬತ್ತನೆಯ ಜನ್ಮ ದಿನೋತ್ಸವದ ಪ್ರಯುಕ್ತವಾಗಿ ಇವತ್ತಿನ ದಿವಸ ನಾವೆಲ್ಲ ಪೂಜ್ಯರಲ್ಲಿ ಹೋಗೋಕ್ಕಾಗಿಲ್ಲ. ನಾವೆಲ್ಲ ಧರ್ಮಾಭಿಮಾನಿಗಳು ಮತ್ತು ಅ- ಅತ್ಯಂತ ಪಂಚಪೀಠದ ಭಕ್ತರಾಗಿರೋದ್ರಿಂದ ಇವತ್ತು ಗುರುವಿನ ಹುಟ್ಟಹಬ್ಬವನ್ನ ನಾವೆಲ್ಲರೂ ಸೇರಿ ಆ, ಆಸ್ಪತ್ರೆಗೆ ಹೋಗಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಅವ್ರಿಗೆ ಬೇಕಾದಂತ ವ್ಯವಸ್ಥೆಯನ್ನ ಕಲ್ಪಿಸುವುದರ ಜೊತೆಗೆ ಗುರುವಿನ ಆಚರಣೆ, ಹುಟ್ಟುಹಬ್ಬ ಆಚರಣೆಯನ್ನ ಸಾಮಾಜಿಕ ರೀತಿ ಒಳಗ ನಾವು ಒಂದು ಆಚರಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವೆಲ್ಲ ಸೇರಿದ್ದೇವೆ. ಅದೇ ರೀತಿಯಾಗಿ ಇವತ್ತು ರಂಭಾಪುರಿ ಜಗದ್ಗುರುಗಳ ಭಾವಚಿತ್ರಕ್ಕೆ ಮಾಲಾರ್ಪಣೆಯನ್ನ ಮಾಡಿ ಮಂಗಳಾರತಿಯನ್ನ ಮಾಡಿ ನಾವೆಲ್ಲ ಬಹಳಷ್ಟು ಸಂಭ್ರಮದಿಂದ ಆಚರಣೆಯನ್ನ ಮಾಡುತ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ನಮ್ಮ ತಡವಲಗ ಶಿವಯೋಗೇಶ್ವರ ಹಿರೇಮಠದ ಪೂಜ್ಯರ ಒಂದು ಮರಿದೇವರಾಗಿರುವ ಶಿವಯೋಗಿ ದೇವರಲ್ಲಿ ಮತ್ತು ಹಾಗೆ ನಮ್ಮ ಈ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಆಗಿರುವ ಹಿರಿಯರಾಗಿರುವ ನಮ್ಮ ಕಾಸುಗೋಡ್ ಬಿರಾದರವರನ್ನ ಒಳಗೊಂಡು ಇಲ್ಲಿ ಸೇರಿರುವ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಹಿರೇಮಠದ ಮನೆತನದ ನಮ್ಮ ಸಹೋದರರೇ ಮತ್ತು ಭಕ್ತ ಬಾಂಧವರೇ, ಏನಿಲ್ಲ ವಿಶೇಷತೆ ಏನಿಲ್ಲ. ಒಬ್ಬರ ಜನನ, ಒಬ್ಬರ ಒಂದು ಜೀವನವನ್ನ, ಒಂದು ಸಮಾಜವನ್ನ ಸಂದೇಶ ಮಾಡಬೇಕು, ಮಾರ್ಗದರ್ಶನ ಮಾಡಬೇಕು ಅನ್ನೋದಕ್ಕೆ ಒಬ್ಬರು ಜನನ ಆಗಿರುತ್ತೆ. ಇವರೆಲ್ಲ ನಮ್ಮ ಸಾಮಾನ್ಯವಾಗಿ ನಮ್ಮಂಗೆ ಜನನ ಆದರೂ ಕೂಡ ಇವರು ಗುರು ರೂಪದೊಳಗಿದ್ದು ನಮ್ಮ ಭವರೋಗವನ್ನ ಕಳೆದು ನಮ್ಮನ್ನೆಲ್ಲ ಮುಕ್ತಿಯ ಮಾರ್ಗಕ್ಕೆ ಒಯ್ಯುವಂತ ಸದ್ಗುರುಗಳು. ಅಂತ ಗುರುಗಳ ಜನ್ಮ ದಿನೋತ್ಸವವನ್ನ ನಾವೆಲ್ಲ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ನಾವೆಲ್ಲ ಸಮಾಜ ಭಾರತ ನಾವು ನೋಡಿದ್ದೇವೆ, ಬಹಳ ಜನ ಗುರುವರಿಗೆ ನೋಡಿದ್ದೇವೆ ನಾವು. ಬುದ್ಧ, ಮಹಾವೀರ ಅಷ್ಟೇ ಅಲ್ಲದೆ ಅನೇಕ ದಾರ್ಶನಿಕರನ್ನ ನಮ್ಮ ದೇಶ ಕಂಡಿದೆ. ಅವರೆಲ್ಲ ಅವರಿಗಾಗಿ ಹುಟ್ಟಿದ್ದಲ್ಲ, ಸಮಾಜಕ್ಕಾಗಿ, ಸಮಾಜಕ್ಕೆ ಏನಾದರೂ ಒಂದು ಸಂದೇಶ ಕೊಡಬೇಕು ಅನ್ನೋ ದೃಷ್ಟಿಕೋನದಿಂದ ಅವರ ಜನನ ಆಗಿತ್ತು ಅನ್ನೋದನ್ನು ನಾವು ಕಲ್ಪಿಸ್ಕೋಬೇಕು. ಅದೇ ರೀತಿ ಅರವತ್ತೊಂಬತ್ತನೇ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ಕೋತಾ ಇರುವಂತ ರಂಭಾಪುರಿ ಪೀಠದ ಮಹಾ ಜಗದ್ಗುರುಗಳು ಅವರು ಕೂಡ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದ್ರ ಹೆಂಗ ಅಂತಂದ್ರ, ಹೆಚ್ಚು ಕಡಿಮೆ ನಮ್ಮ ಪಂಚಪೀಠದಲ್ಲಿ ಅತ್ಯಂತ ಪ್ರಭಾವಿಶಾಲಿಯಾಗಿ ಧರ್ಮದ ಪ್ರಚಾರವನ್ನ ಮಾಡುತ್ತಾ ಭಕ್ತರಿಗೆ ಸರಿಯಾದ ಬೋಧನೆಯನ್ನ ಮಾಡುವಂತ ಜಗದ್ಗುರುಗಳು. ವಿದ್ಯುತ್ ಸಂಚಾರದಂತೆ ನಾಡಿನ ತುಂಬ ಇಂಥ ಹಳ್ಳಿಗೆ ಮಹಾ ಜಗದ್ಗುರುಗಳು ಹೋಗಿಲ್ಲ ಅನ್ನೋಂಗಿಲ್ಲ, ಎಲ್ಲ ಹಳ್ಳಿ ಹಳ್ಳಿಗೆ ಹೋಗಿ ಧರ್ಮವನ್ನ ನಾವು ಎತ್ತಿ ಹಿಡಿಬೇಕು, ಧರ್ಮದಿಂದ ನಾವು ಬಾಳ್ಬೇಕು ಅನ್ನೋ ಸಂದೇಶವನ್ನ ಕೊಡುತ್ತಾ ಈ ಇಳಿ ವಯಸ್ಸಿನಲ್ಲೂ ಅರವತ್ತೊಂಬತ್ತನೇ ವಯಸ್ಸಿನಲ್ಲಾದ್ರೂ ಕೂಡ ಅವ್ರಿಗೇನಾದ್ರೂ ನಾವು ಅವ್ರ ಡೈರಿಯನ್ನ ನಾವು ನೋಡಿದ್ವಿ ಅಂದ್ರೆ ಅವ್ರ ಡೈರಿ ಎರಡು ವರ್ಷ ಮುಂಚೆನೆ ಫುಲ್ ಆಗಿರ್ತದೆ. ಅಂದ್ರ ಅಷ್ಟೊಂದು ಅಡ್ಡಾಡುವಂತ ಧರ್ಮದ ಬಗ್ಗೆ ಅಭಿಪ್ರಾಯ ಅಭಿಮಾನವನ್ನು ಹೊಂದಿರುವಂತ ಜಗತ್ತುಗಳು ದೀರ್ಘಾಯುಷ್ಯಗಳಾಗಲಿ, ಅವರು ನೂರು ವರ್ಷಗಳ ಕಾಲ ಆರೋಗ್ಯವಾಗಿ ಬದುಕಿ ಬಾಳಲಿ ಅಂತ ನಾವು ಇಂಡಿ ಸದ್ಭಕ್ತರು ಎಲ್ಲರೂ ಹೃದಯ ತುಂಬಿ ಅವರಿಗೆ ಸಾಷ್ಟಾಂಗ ಪ್ರಣಾಮದೊಂದಿಗೆ ಹರಸೋಣ, ಆ ಭಗವಂತನಲ್ಲಿ ಕೇಳಿಕೊಳ್ಳೋಣ ಅನ್ನೋ ಮಾತನ್ನ ಹೇಳಿ.